Hi friends, welcome back to our YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ನನ್ನ ನಾದಿನಿ ಊರಲ್ಲಿ, ಅಂದರೆ ನನ್ನ ಹಸ್ಬೆಂಡ್ ತಂಗಿ ಊರಲ್ಲಿ ಹಬ್ಬ ಇತ್ತು. ಸೊ ಅದರಿಂದ ನಾವು ಅಲ್ಲಿಗೆ ಹೋದಾಗ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ವೀಡಿಯೋಸ್ನ ಅಷ್ಟೇ. ಈ ಹಬ್ಬ ಹೇಗೆ ಅಂದರೆ ಯಾವ ಪೀಳಿಗೆಗೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಅಂದರೆ ಈಗ ನಾವು ಅಂದರೆ ಈಗ ನಮ್ಮ ನಮ್ಮ ಒಂದು ಪೀಳಿಗೆಯಲ್ಲಿ ಈ ಹಬ್ಬ ನಡೆದಿದೆ ಅಂದರೆ ನೆಕ್ಸ್ಟು ಇನ್ಯಾವ ಟೈಮಲ್ಲಿ ಅಲ್ಲಿ ಇನ್ನು ಎಷ್ಟೋ ವರ್ಷಗಳು ಕಳೆದ ಮೇಲೆ ಈ ಹಬ್ಬ ನಡೆಯುತ್ತೆ ಅನ್ನೋದು ಗೊತ್ತಿಲ್ಲ. ಈ ಕುಂಭಮೇಳ ಎಲ್ಲ ನಡೆಯುತ್ತೆ ನೋಡಿ, ಎಷ್ಟೋ ದಶಕಗಳು ಎಷ್ಟೋ ಪೀಳಿಗೆಗಳಾದ ಮೇಲೆ ಆ ಥರ ಅಂತೆ ಈ ಹಬ್ಬ. ಸೊ ಮೂರು ದಿನ ಹಬ್ಬ ಕಂಟಿನ್ಯೂಸ್ ಆಗಿತ್ತು. ಆ್ಯಂಡ್ ಶನಿವಾರ, ಭಾನುವಾರ, ಸೋಮವಾರ ಮೂರು ದಿನವೂ ಕೂಡ ಹಬ್ಬ ಇತ್ತು. ನಾವು ಹೋಗಿದ್ದು ಸಂಡೇ, ಯಾಕೆಂದರೆ ನನ್ನ ಹಸ್ಬೆಂಡ್ಗೆ ಸಂಡೇ ರಜಾ ಇರೋದ್ರಿಂದ ಆವತ್ತೇ ಹೋಗೋಣ ಅಂತ ನಾವು ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ವಿ. ತುಂಬಾ ಚೆನ್ನಾಗಿ ಮಾಡಿದರು ಅಲ್ಲಿ. ಆ lightings ಆಗಿರ್ಬೋದು, ನನಗೆ ಆ ಲೈಟಿಂಗ್ಸ್ನ ನೋಡಿ ಏನು ಅನ್ನಿಸ್ತು ಅಂದರೆ, ದಸರಾ ಟೈಮಲ್ಲಿ ಮೈಸೂರಲ್ಲಿ ಪೂರ್ತಿಯಾಗಿ lightings ನಾನು ಫಿಫ್ಟೀನ್ ಡೇಸ್ ಒನ್ ಮಂತ್ ಅಂತಲೇ ಸ್ಟಾರ್ಟ್ ಮಾಡಿರ್ತಾರಲ್ವ ಎಲ್ಲ ಕಡೆ, ಆದ ಅದೇ ಥರ ನನಗೆ ಅದೇ ಫೀಲ್ ಆಯಿತು ಈ lightings ನೋಡಿ. ತುಂಬ ಚೆನ್ನಾಗಿ ಲೈಟಿಂಗ್ಸಲ್ಲಿ ಡೆಕೋರೇಷನ್ ಮಾಡಿದರು, ನಂಗೆ ತುಂಬಾ ಇಷ್ಟ ಆಯಿತು. ಹಾಗೆ ತ್ರೀ ಡೇಸ್ ಅಂದರೆ ಶನಿವಾರ, ಭಾನುವಾರ, ಸೋಮವಾರ ತ್ರೀ ಡೇಸು ಕೂಡ ಊಟ ಇತ್ತು. ಅಂದರೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ತ್ರೀ ಡೇಸ್ ಕೂಡ ಮೂರು ಟೈಮು ಊಟ ಇತ್ತು. ಆ್ಯಂಡ್ ತುಂಬ ಚೆನ್ನಾಗಿತ್ತು. ನಾವು ಫಸ್ಟ್ ಡೇ ಹೋದ ದಿನ ಮಧ್ಯಾಹ್ನ ಮತ್ತು ಸಂಜೆ ಅಲ್ಲೇ ಊಟ ಮಾಡಿದ್ವಿ. ಆ್ಯಂಡ್ ಮಂಡೇ ನಮಗೆ ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ನನ್ನ ಹಸ್ಬೆಂಡ್ ತಂಗಿ ಮನೆಗೆ ತುಂಬ ಜನ ನೆಂಟರುಗಳು ಬಂದುಬಿಟ್ರು. ಸೊ ಅಲ್ಲೇ ಟೈಮ್ ಕಳೆದೋಯ್ತು, ನಾವು ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಲಿಲ್ಲ. ಸೊ ಇದು ಬಂದುಬಿಟ್ಟು ನೈಟ್ ನಾವು ಸಂಡೇ ಹೋದಾಗ ಮನೆಗೆ ಅಂದರೆ ನಾವು ಹೋದಾಗ twelve thirty one o'clock ಆಗಿತ್ತು. ಆಫ್ಟರ್ನೂನ್ ಹೋಗಿ ಊಟ ಮಾಡ್ಕೊಂಡು ಬಂದಮೇಲೆ ನೈಟು ಮತ್ತೆ ನಾವು ದೇವಸ್ಥಾನಕ್ಕೆ ಊಟಕ್ಕೆ ಹೋಗಿದ್ವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಊಟ. ನನಗಂತೂ ದೇವಸ್ಥಾನದ ಊಟ ಅಂದರೆ ನಿಜವಾಗ್ಲೂ ತುಂಬಾ ಇಷ್ಟ. ಅದು ಏನು ಅಂತ ಗೊತ್ತಿಲ್ಲ ನನಗೆ, ಹೊಟ್ಟೆ ತುಂಬ ಊಟ ಮಾಡ್ತೀನಿ, ತುಂಬ ಇಷ್ಟಪಟ್ಟು ಊಟ ಮಾಡ್ತೀನಿ. ಮನೇಲಿ ಮಾಡಿದಾಗ ನಾನು ಪಾಯಸ, ಸ್ವೀಟ್ಸ್ ಆಗಲಿ ಏನೂ ತಿನ್ನಲ್ಲ. ಬಟ್ ದೇವಸ್ಥಾನದಲ್ಲಿ ಮಾಡೋ ಪಾಯಸನ ಆಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು ನಾನು ತುಂಬಾ ಇಷ್ಟಪಟ್ಟು ತಿಂತೀನಿ. ಅದು ನನಗೆ ಗೊತ್ತಿಲ್ಲ ಯಾಕೆ ಅಂತ. ಸೊ ಮೂರು ಟೈಮು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಸ್ವೀಟ್ಸ್ ಮಾಡಿಸಿದ್ರು, ಸಾಂಬಾರು ಕೂಡ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ನಂಗೆ ತುಂಬಾ ಊಟ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡನ್ನ ನೈಟು ಕೂಡ ನಾವು ಅಲ್ಲಿಗೆ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಊಟಕ್ಕೆ ಕರ್ಕೊಂಡೋಗಿದ್ವಿ. ಅದಾದಮೇಲೆ ಮಂಡೇ ಅವರು ಡ್ಯೂಟಿಗೆ ಅಲ್ಲಿಂದನೇ ಹೊರಟರು. ಆ್ಯಂಡ್ ಈ ಹಬ್ಬ ಹೇಗೆ ಅಂದರೆ ಪ್ರತಿಯೊಂದು ಮನೇಲೂ ಸಹ ಎಷ್ಟು ಜನ ಅಂದರೆ ಅವರ ಸಂಬಂಧಿಕರು ಎಷ್ಟು ಜನ ಇರ್ತಾರೆ ಅಷ್ಟು ಜನಕ್ಕೂ ಬಟ್ಟೆಗಳನ್ನ ತರುವಂಥದ್ದು. ಆ್ಯಂಡ್ ಚಂದು ಅವರು ಕೂಡ ಇಡೀ ಅವರ ಫ್ಯಾಮಿಲಿಗೆ, ಹಾಗೆಯೇ ನಮ್ಮ ಅತ್ತೆ ಮನೆ ಫ್ಯಾಮಿಲಿಗೆ ಎಲ್ರಿಗೂ ಕೂಡ ಬಟ್ಟೆಗಳು, ಸೀರೆಗಳೆಲ್ಲ ತಂದಿದ್ದರು. ಹಾಗೆ ನನಗೆ, ನನ್ನ ಹಸ್ಬೆಂಡ್ಗೆ, ನನ್ನ ಮಗನಿಗೆ ಬಟ್ಟೆ ಎಲ್ಲ ತಂದಿದ್ದರು. ತುಂಬ ಚೆನ್ನಾಗಿತ್ತು ಬಟ್ಟೆ ಎಲ್ಲ, ನಂಗೆ ಇಷ್ಟ ಆಯಿತು. ನನಗೆ.
ಸ್ಯಾರಿ ಕೂಡ ತಂದಿದ್ದರು ಸೆಲೆಕ್ಟ್ ಮಾಡಿ, ತುಂಬಾ ಚೆನ್ನಾಗಿತ್ತು. ಅದನ್ನು ಕೂಡ ಬ್ಲೌಸ್ ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ನಾನು ಇದೇ ವಿಡಿಯೋದಲ್ಲಿ ಅದನ್ನು ಹಾಕಬೇಕು ಬಟ್ಟೆದು ಅಂತ ಅಂದ್ಕೊಂಡೆ, ಬಟ್ ಅದು ಬ್ಲೌಸ್ ಇನ್ನೂ ಸ್ಟಿಚ್ ಆಗಿಲ್ಲದ ಕಾರಣ ಅಪ್ಲೋಡ್ ಮಾಡಿಲ್ಲ. ನೆಕ್ಸ್ಟು ವ್ಲಾಗಲ್ಲಿ ನಾನು ಅದನ್ನು ನಿಮಗೆ ತೋರಿಸ್ತೀನಿ, ಮೂರು ನಂದು, ನನ್ನ ಮಗಂದು, ನನ್ನ ಹಸ್ಬೆಂಡ್ದು ಹೇಗಿದೆ ಬಟ್ಟೆ ಅನ್ನೋದನ್ನು. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹೋಗಿದ್ದು Sunday twelve thirty afternoon, night ಅಲ್ಲೇ ಉಳ್ಕೊಂಡ್ವಿ. ಮಾರ್ನಿಂಗ್ ಬೆಳಗ್ಗೆ ಟಿಫನ್ ಎಲ್ಲ ಮಾಡಿಕೊಟ್ರು ಹಸ್ಬೆಂಡ್ಗೆ. ಅವರು ಟಿಫನ್ ಎಲ್ಲ ತಿನ್ಕೊಂಡು ನಾನು ಡ್ಯೂಟಿ ಮುಗಿಸ್ಕೊಂಡು ಸಂಜೆ ಬಂದು ನಿಮ್ಮನ್ನು ಪಿಕ್ ಮಾಡ್ಕೊಂಡು ಹೋಗ್ತೀನಿ, ನೀವು ಅಲ್ಲಿವರೆಗೂ ಇಲ್ಲೇ ಇರಿ ಅಂತ ಹೇಳಿದರು. ಆ್ಯಂಡ್ ನಮ್ಮಮ್ಮನಿಗೂ ಕೂಡ ಹೇಳಿದರು. ಸೊ ಅದರಿಂದ ಅಮ್ಮನೂ ಕೂಡ ಬಂದಿತ್ತು. ಅಮ್ಮ, ಅತ್ತೆ ಮತ್ತು ಮಾವ, ಮಾವನ ಮಗ ಎಲ್ಲರೂ ಕೂಡ ಬಂದು ಸ್ವಲ್ಪ ಹೊತ್ತಿದ್ದು ಅವರು ಕೂಡ ಅವ್ರು ರಿಟರ್ನ್ ಆದರು. ನಾವು ಕೂಡ ಸೊ ಒಂದು six thirty seven o'clock ತನಕ ಇದ್ವಿ. ಇದ್ದು ಎಲ್ಲ ಹಬ್ಬ ಎಲ್ಲ ಮುಗಿಸ್ಕೊಂಡು ಸೆವೆನ್ ತರ್ಟಿ ಅನಿಸುತ್ತೆ ನನ್ನ ಹಸ್ಬೆಂಡ್ ಬಂದಾಗ ಮತ್ತೆ ನೈಟು ಚಂದನ್ ಅವರೇ ಅಡುಗೆ ಎಲ್ಲ ಮಾಡಿದರು. ಅಲ್ಲೇ ಊಟ ಮುಗಿಸ್ಕೊಂಡು ಆ್ಯಂಡ್ ನಮ್ಮ ಮಾವನಿಗೆ ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ಅಪ್ಪಂಗೆ ಊಟನ ಕೂಡ ಅಲ್ಲಿಂದನೇ ತಂದಿದ್ವಿ. ಇಲ್ಲಿ ಹೋಗಿ ಹೋಗೋದು ಲೇಟ್ ಆಗುತ್ತೆ ಅಂತ ಗೊತ್ತು ಅವ್ರಿಗೆ, ಅದರಿಂದ ಅವರೆಲ್ಲ ಅಲ್ಲಿಂದನೇ ಪ್ಯಾಕ್ ಮಾಡಿ ಕಳಿಸಿದ್ರು. ಇಲ್ಲಿ ಬಂದು ನಮ್ಮ ಅಪ್ಪಂಗೆ ಊಟ ಎಲ್ಲ ಹಾಕ್ಕೊಟ್ಟು, ಸೊ ಹಬ್ಬ ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲಿಂದ ಬಂದಮೇಲೆ ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಸೊ ಅವ್ರ ಮನೆಯಲ್ಲಿ ತುಂಬ ಅಂದರೆ ಅವ್ರ ಊರ ಸೈಡು ಮಾವಿನಕಾಯಿ ತುಂಬಾ ಬೆಳೆದಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ ಇಟ್ಸ್ ಮಾವಿನಕಾಯಿ ಅವ್ರ ತೋಟದಲ್ಲಿ. ಸೊ ಅಲ್ಲಿಂದ ನಾವೇನು ಪಿಕ್ ಮಾಡ್ಕೊಂಡು ಬಂದಿಲ್ಲ. ಇದು ಬಂದುಬಿಟ್ಟು ನನ್ನ ಫ್ರೆಂಡ್ ಮಗ, ಅಂದರೆ ಪಕ್ಕದ ಮನೆ, ಹಾಂ ಪಕ್ಕದ ಮನೆಯಲ್ಲೇ ಇರೋದು ನನ್ನ ಫ್ರೆಂಡು. ಸೊ ಅವ್ರದ್ದು ಮಗ ಇವನು. ಅವನದು ಫೋಟೋಶೂಟ್ ಇತ್ತು eight month nine months. Some reasons ಅವಳು ಟೂ ಮಂತ್ಸು ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ಸೊ ಫೋಟೋಶೂಟ್ ಮಾಡೋಣ, ಏನಾರು ಐಡಿಯಾ ಇದ್ದರೆ ಹೇಳು ಮಾಡೋಣ ಬಾ ಅಂತ. ಯಾವಾಗ ಫೋಟೋಶೂಟ್ ಮಾಡೋದು ನಾನು ಹೋಗಿ ಎಲ್ಪ್ ಮಾಡಿರ್ತೀನಿ. ಸೊ ಈ ಸರಿ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು, ಆ್ಯಂಡ್ ಇವಾಗ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಅದನ್ನೇ ಫೋಟೋಶೂಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅವಳು ಸ್ವಲ್ಪ ಮಾವಿನ ಎಲೆ ಮತ್ತು ಮಾವಿನಕಾಯಿ ಎಲ್ಲ ತರಿಸಿ ಇಟ್ಟಿದ್ಲು. ಸೊ ಹಾಗೇ ಒಂದು ಮಾವಿನ ಮರದ ಥರ ಮಾಡಿಬಿಟ್ಟು ಅವನಿಗೆ ಹೊಸ ಡ್ರೆಸ್ಸೆಲ್ಲ ಹಾಕಿ ಫೋಟೋಶೂಟ್ ಮಾಡಿದ್ವಿ. ಅದಾದಮೇಲೆ ಇದು ಬಂದುಬಿಟ್ಟು ನೈನ್ ಮಂತ್ಸ್ದು ಡಾಲ್ದೇ ಸಿಂಪಲ್ಲಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಡಾಲ್ಗಳೆಲ್ಲ ಇಟ್ಟು ಫೋಟೋಶೂಟ್ನ ಮಾಡಿದ್ವಿ. ಇದು ಬಂದುಬಿಟ್ಟು ನನ್ನ ಹಸ್ಬೆಂಡ್ ನನಗೆ ಕೊಟ್ಟಿರೋವಂಥ ಡಾಲು. ಸೊ ಸ್ವಲ್ಪ ಒಂದು ದೊಡ್ಡದಾಗಿರಲಿ, ಅವ್ನ ಡ್ರೆಸ್ಗೆ ಮ್ಯಾಚ್ ಆಗಿರಲಿ ಅಂತ ಹೇಳ್ಬಿಟ್ಟು ಆ ಡಾಲ್ನ ಇಟ್ಟು ಫೋಟೋಶೂಟ್ ಮಾಡಿದ್ದೀನಿ. ಈ ಫೋಟೋಶೂಟ್ ಮತ್ತು ಹಬ್ಬದ ವಿಡಿಯೋ, lightings ಅರೇಂಜ್ಮೆಂಟ್ ಹಾಗೆ ಈ ಫೋಟೋಶೂಟ್ ಹೇಗಿದೆ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಿಮ್ಗೆ ಸ್ವಲ್ಪನಾದ್ರು ವೀಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ.